ಚಾರ ಕ್ಷೇತ್ರ ಮಹಾತ್ಮೆ ಎಂಬಂತಹ ಪೌರಾಣಿಕ ಕಥನವನ್ನು ಬರೆಯುವಾಗ ನನಗೆ ಅಲ್ಲಿ ಅರಣ್ಯಕಾಂಡದಲ್ಲಿ ನಮ್ಮ ಕರಾಸುರನು ಪ್ರತಿಷ್ಠೆ ಮಾಡಿದ್ದು ಅಂತ ಇದೆ. ಆದರೆ ಕರಾಸುರ ಯಾಕೆ ಪ್ರತಿಷ್ಠೆ ಮಾಡ್ತಾನೆ ದೇವರನ್ನು ಅಂತ ಕೂಲಂಕುಷವಾಗಿ ನೋಡಿದಾಗ ಅಲ್ಲಿ ಸಿಕ್ಕಿದ್ದು ಅಲ್ಲಿ ಶಹರ ಚಾರ, ಈವಾಗ ಇರುವಂತಹ ಚಾರ ಮೊದಲು ಶಹರ ಅಂತ ಆಗಿತ್ತು. ಶಹರ ಅಂತ ಹೇಳಿದರೆ ಈ ಮಾತಂಗ ಕನ್ನಿಕೆಯರ ಮಕ್ಕಳಾದಂತಹ ಶೌಬರ ಮುನಿ, ಶೌಬರ ಮುನಿ ಅಂತ ಹೇಳಿದರೆ ಶಬರಿಯ ಅಣ್ಣನಾಗಿದ್ದಂತಹ ಬೇಡ ಬಂದು ಆತ ದಂಡಕಾರಣ್ಯದಲ್ಲಿ ಹೀಗೆ ಬರ್ತಾ ಇರುವಾಗ, ದಂಡಕಾರಣ್ಯದಲ್ಲಿ ಬೇಟೆಯಾಡ್ತಾ ಬರ್ತಾ ಇರುವಾಗ ಆತನಿಗೆ ಅಲ್ಲೇ ಜೋಂಬಳ ಹತ್ರ ಬರುವಾಗ ಆಯಾಸಗೊಂಡಿರ್ತಾನೆ. ಸೂರ್ಯ ಪಶ್ಚಿಮಾಂಬುದಿಯನ್ನು ದಾಟಿರ್ತಾನೆ. ಆ ಸಮಯದಲ್ಲಿ ಆತ ಏನು ಮಾಡ್ತಾನೆ, ತನ್ನಲ್ಲಿರುವಂತಹ ಮಾಂಸಗಳನ್ನೆಲ್ಲ ಬೇಟೆಯಾಡಿ ಮಾಂಸಗಳನ್ನೆಲ್ಲ ತಿಂದು ಸಂಜೆ ಜೋಂಬಳು ಸೀತಾ ನದಿಯ ತೀರದಲ್ಲಿ ಮಲಗಿರುವಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೀತದೆ. ಅಲ್ಲಿ ಶ್ರೀ ದೇವಿಯಾದಂತಹ ಶ್ರೀ ಆದಿಮಾಯೆ ಕನಸಿನಲ್ಲಿ ಬಂದು, ಮಗು ನೀನೊಂದು ಕೆಲಸವನ್ನು ಮಾಡಬೇಕು. ಏನಂತೇಳಿದರೆ, ಇಲ್ಲೇ ಅನತಿ ದೂರದಲ್ಲಿರುವಂತಹ 2 ಯೋಜನೆಯ ದೂರದಲ್ಲಿರುವಂತಹ ಒಂದು ದೇಗುಲದಲ್ಲಿ ಇಲ್ಲೇ ನೀನು ಮೊದಲು ಇಲ್ಲಿ ತಪಸ್ಸನ್ನು ಗೈ, ಆ ತಪಸ್ಸಿನಿಂದ ನೀನು ಲೋಕ ಕಲ್ಯಾಣವನ್ನು ಮಾಡಬೇಕು ಎಂದು ಆಜ್ಞೆಯನ್ನು ಮಾಡ್ತದೆ. ಮತ್ತು ಇಲ್ಲೇ ಅನತಿ ದೂರದಲ್ಲಿ ಅಂತೇಳಿದರೆ 2 ಯೋಜನೆಯ ಅಂತರದಲ್ಲಿ ನನ್ನ ಬಿಂಬವನ್ನು ಒಬ್ಬ ರಕ್ಕಸ ತಂದು ನಿಲ್ಲಿಸ್ತಾನೆ. ಆತನಿಗೆ ಪ್ರತಿಷ್ಠೆ ಮಾಡಿ ಅಲ್ಲಿ ಶಹರ ಕ್ಷೇತ್ರದ ದುರ್ಗಾ ಪರಮೇಶ್ವರಿ ಎಂಬ ನಾಮದಿಂದ ಕಂಗೊಳಿಸಬೇಕು ಎಂದು ಆ ದೇವಿಯು ಕನಸಿನಲ್ಲಿ ಬಂದು ಹೇಳ್ತದೆ. ಆಗ ಅವನು ಅಲ್ಲಿ ಸಾಧಾರಣ ತುಂಬ ವರ್ಷಗಳ ಕಾಲ ಅಂದಿನಿಂದ ಬೇಡ ವೃತ್ತಿಯನ್ನು ಬಿಟ್ಟು ಕಿರಾತನಾಗಿರುವಂತಹ ಆ ಶೌಬರ ಮುಂದೆ ಮುನಿಯಾಗಿ ಪರಿವರ್ತನೆಗೊಂಡು ಅಲ್ಲಿ ತುಂಬ ವರ್ಷಗಳ ಕಾಲದಲ್ಲಿ ಆತ ತಪಸ್ಸು ಮಾಡ್ತಾನೆ. ಆ ತಪಸ್ಸು ಮಾಡಿದ ಸ್ಥಳ ಈಗ ಬಬ್ಬರಿಯ ದೇಗುಲ ನಿರ್ಮಾಣವಾಗಿದೆ. ಶೌಬರ ಮುನಿಯ ತಪಸ್ಸು ಮಾಡಿದಂತಹ ಸ್ಥಳ ಅದು. ಜೋಂಬ್ಳು ಕ್ಷೇತ್ರ ನಿರ್ಮಾಣವಾಗ್ತದೆ. ಹಾಗೆ ಮುಂದೆ 2 ಯೋಜನಾಂತರದಲ್ಲಿ ಚಾರ ದುರ್ಗಾ ಪರಮೇಶ್ವರಿ ಅಥವಾ ಈಗ ಮಹಿಷಮರ್ದಿನಿ ಅಂತ ಕರೀತಾರೆ. ಮಹಿಷನನ್ನು ಮೆಟ್ಟಿದಂತಹ ಆ ಬಿಂಬ ಸ್ವರೂಪಿಯಾದಂತಹ ಮಹಿಷಮರ್ದಿನಿಯನ್ನು ಪಾತಾಳದಲ್ಲಿ ಮಯ ನಿರ್ಮಿತರಾದಂತಹ ಬಿಂಬ ಆಗಿರುತ್ತದೆ. ಆ ಕರಾಸುರ ಯಾಕೆ ಪಾತಾಳಕ್ಕೆ ಹೋಗಿ ಪಾತಾಳದಲ್ಲಿ ಮಯಾಸುರ ಅಂತ ಹೇಳಿದರೆ ರಾವಣನ, ಅಂದರೆ ಕರಾಸುರನಿಗೂ ರಾವಣನಿಗೂ ಅಣ್ಣ ಕರದೂಷಣರು ಅಂತ ಹೇಳಿದ್ರೆ ಸೇನಾನಿಗಳು ಅವರು, ರಾವಣನ ಸೇನಾನಿಗಳು. ಆ ರಾವಣನ ಮಾವನಾದಂತಹ ಮಯ ನಿರ್ಮಿತವಾದಂತಹ ಲಿಂಗಗಳನ್ನು ತಂದು ಭೂಲೋಕದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಒಂದು 5, 6, 7 ಲಿಂಗಗಳನ್ನು ಸ್ಥಾಪನೆ ಮಾಡ್ತಾನೆ. ಈಗ ಒಂದು ಚಾರದಲ್ಲಿದೆ, ಮತ್ತೊಂದು ಕೋಟ ಅಮೃತೇಶ್ವರಿ ಅಥವಾ ಹಿರೇಮಹಾಲಿಂಗೇಶ್ವರ ಇದೆ, ಮತ್ತೊಂದು ಶಿರಿಯಾರದಲ್ಲಿದೆ, ಮತ್ತೊಂದು ಕುಕ್ಕೆಹಳ್ಳಿಯಲ್ಲಿದೆ. ಹೀಗೆ ಸಪ್ತ ಕ್ಷೇತ್ರಗಳಲ್ಲಿ ಆ ಲಿಂಗಗಳನ್ನು ಪ್ರತಿಷ್ಠೆ ಮಾಡಿ ಅಲ್ಲಿ ಒಂದು ಅವನ ಹೆಂಡತಿಯಾದಂಥ ಕುಂಭಮುಖಿಯು ಜಗದಂಬೆಯ ಸದ್ಭಕ್ತಳು, ಅವಳಿಗೆ ಶಾಪವನ್ನು ಕೊಡ್ತಾನೆ. ಯಾಕಂತ ಹೇಳಿದ್ರೆ ಅಲ್ಲಿ ಶೂರ್ಪನಖಿ ಬಂದು ಈ ಇವನ ಯಾರು ನಮ್ಮ ಶೌಬರಮುನಿಯ ತಪಸ್ಸನ್ನು ಕೆಡಿಸುವಂತಹ ಸಂದರ್ಭದಲ್ಲಿ ಶೂರ್ಪನಖಿಯು ತನ್ನ ಮಾಯ ರೂಪದಿಂದ ಬಂದು ಅವನನ್ನು ಹೊಂದಬೇಕು ಎಂಬ ಉದ್ದೇಶ ವಾಂಛೆಯನ್ನು ಹೊತ್ತುಕೊಂಡಂಥ ಅವನು ಶೂರ್ಪನಖಿಯು ಈ ವೇಷಾಂತರದಿಂದ ಬರ್ತಾಳೆ, ಕುಂಭಮುಖಿಯಾಗಿ ಬರ್ತಾಳೆ. ಕುಂಭಮುಖಿಯಾಗಿ ಬಂದಂಥ ಸಂದರ್ಭದಲ್ಲಿ ಅವನು ಸಿಟ್ಟಿಗೆ ಬಂದು ಶಾಪವನ್ನು ಕೊಡ್ತಾನೆ, ನಿನ್ನ ವಂಶ ಹೆಣ್ಣಿನಿಂದಲೇ ನಾಶವಾಗಿ ಹೋಗಲಿ ಎಂದು. ಅದಕ್ಕೆ ಆ ಶಾಪದ ನಿನಗೆ ಮಕ್ಕಳಾಗದಿರಲಿ ಎಂಬುದಾಗಿ ಶಾಪವನ್ನು ಕೊಡ್ತಾರೆ. ಆ ಕುಂಭಮುಖಿ ವೇಷದಿಂದ ಬಂದಂತಹ ಅವಳು ಆ ಶಾಪವನ್ನು ಕುಂಭಮುಖಿಗೆ ಬಂದಂತಹ ಕಾರಣದಿಂದ ಆ ಜಗದಂಬೆಯ ಈ ಕರಾಸುರನು ಅಲ್ಲಿ ಹೇಳಿದಾಗ, ಅದಕ್ಕೆ ಕುಲಗುರುಗಳಂಥ ಶುಕ್ರಾಚಾರ್ಯರಲ್ಲಿ ಕೇಳಿದಾಗ ಅದಕ್ಕೆ ಮಯನಿರ್ಮಿತವಾದಂತಹ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡು, ಅದರ ಸನಿಹದಲ್ಲಿಯೇ ಜಗದಂಬೆಯನ್ನು ಪ್ರಾರ್ಥಿಸು, ಮುಂದೆ ಬರುವಂತಹ ರಾಮನಿಂದ ನಿನ್ನ ಮರಣ ರಾಮನ ಬಾಣಕ್ಕೆ ತುತ್ತಾಗಿ ಮೋಕ್ಷವನ್ನು ಹೊಂದುತ್ತೀಯಾ ಎಂದು ಹೇಳಿದಾಗ, ಆಗ ಈಶ್ವರನೇ ಪ್ರತ್ಯಕ್ಷನಾದಂಥ ಸಂದರ್ಭದಲ್ಲಿ ಅಲ್ಲಿ ಕರಾಸುರನು 7 ಲಿಂಗಗಳನ್ನು ಭೂಲೋಕದಲ್ಲಿ ದಂಡಕಾರಣ್ಯದಲ್ಲಿ ಪ್ರತಿಷ್ಠೆ ಮಾಡ್ತಾನೆ. ಅಲ್ಲಿ ಒಂದು ಲಿಂಗ ಈಗ ಅಜೀರ್ಣಾವಸ್ಥೆಯಲ್ಲಿ ಇದೆ, ಮುಂದೆ ಜೀರ್ಣಾವಸ್ಥೆಗೆ ಬರಬಹುದು. ಅಲ್ಲಿ ನಮ್ಮ ಚಾರ ಮಹಿಷ ದುರ್ಗಾಪರಮೇಶ್ವರಿ ದೇವಸ್ಥಾನದ ಮೇಲ್ಭಾಗದಲ್ಲಿ ಶಿರೋಭಾಗದಲ್ಲಿ ಲಿಂಗ ಅಜೀರ್ಣಾವಸ್ಥೆಯಲ್ಲಿ ಇದೆ. ಅದು ಶೌಬರೇಶ್ವರ ಅಂತ ಪ್ರತಿಷ್ಠೆ ಮಾಡ್ತಾನೆ ಶೌಬರ ಮುನಿ. ಈ ಜಗದಂಬೆಯಾದಂತಹ ದುರ್ಗಾ ಪರಮೇಶ್ವರಿಯನ್ನು ಪ್ರತಿಷ್ಠೆಯನ್ನು ಮಾಡ್ತಾನೆ. ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾನೆ. ಇದು ಚಾರಾಕ್ಷೇತ್ರ ಮಹಾತ್ಮೆ ಎಂಬಂತಹ ನನ್ನೂರಿನ ಚರಿತ್ರೆಯನ್ನು ಯಕ್ಷಗಾನ ರೂಪದಲ್ಲಿ ತಂದಾಗ ಊರಿನವರು ಅದನ್ನು ಸಾವಿರ ಸಾವಿರ ಜನ ಬಂದು ಮಡಾಮಕ್ಕಿ ಮೇಳದಲ್ಲಿ ಸಾಧಾರಣ ಒಂದು 100-150 ಪ್ರಯೋಗವನ್ನು ಸಹ ಮಾಡಿದಂತಹ ಕಥಾನಕವಾಗಿದೆ.